ಮಿಷನ್ ಇಲ್ಲಿ ಕೊರದು ಹಳೆ ಅಲ್ಲಿಗೆ ಸ್ವಚ್ಛ ಮಾಡಿ ಅಲ್ಲಿಗೆ ಹಾಕ್ಬೇಕ್ರಿ.
ಹಾಂ
ಈಗ ಸಗಣಿ ಬಳಿತೀವಲ್ಲ ರೀ, ಹೋಗಿ ಪುಟ್ಟಿ ಒಗುತ್ತೀವಿ ಅಲ್ಲಿ.
ಇನ್ನ ಹೌದು ಹೌದು. ಹಾಂ ಹಾಂ
ಒಗದ ಅದನ್ನ ಹೆಚ್ಚಿಗೆ ಹೆಚ್ಚಿಗೆ ಕೈ ಬಿಡ್ತೀವಿ, ಬಿಸಿಲಿಗೆ ಆರ್ತೈತ್ರಿ.
ಹೌದು.
ಬುಡುಕ ಬೆನ್ನೆ ಅಂತದು ಹರಿಬ್ಯಾಕ ಕುಂದಿರ್ತ್ರಿ.
ಶಿವಯೋಗ ಮಂದಿರ ಇನ್ನೇನಿದು ಬಾದಾಮಿಯಿಂದ ನಿಯರ್ ಇರ್ತಕ್ಕಂಥ ಪ್ಲೇಸ್ ಇದು. ನೋಡೋಣ ಬರ್ರಿ, ಒಳಗೆ ಹೋಗೋಣ ಏನೇನಿದೆ ಅಂತ ಹೇಳ್ಬಿಟ್ಟು. ಸೊ ಇದೇ ಫಸ್ಟ್ ಟೈಮ್ ಬಂದಿರೋದು, ನಮಗೂ ಅಷ್ಟೊಂದು ಐಡಿಯಾ ಇಲ್ಲ, ನೋಡೋಣ.
ಎಲ್ಲ ಒಟ್ಟು
ಲಿಂಗೈಕ್ಯ ಶ್ರೀ ಕುಮಾರೇಶ್ವರ ದಾಸೋಹ ಭವನ ಮಂದಿರ ಇಲ್ಲಿ.
ಎಲ್ಲ ಒಟ್ಟು ನಿನ್ನೆ ಅದು ಭೀಮಾಶಂಕರ ಗವಿ ನೋಡಿದ್ರೆ ಹೆಂಗೆ?
ನಮಸ್ಕಾರ ರೀ.
ನಮಸ್ಕಾರ.
ಹೆಸರು ಹೇಳಿ ಕಾಕ?
ಎಲ್ಲಪ್ಪ ರೀ.
ಎಲ್ರಿ?
ಎಲ್ಲಪ್ಪ ರೀ.
ಹಾಂ, ಯಾವ ಊರಿಗೆ ಕಾಕ?
ನೆಲ್ಲಿಗಿರಿ.
ನೆಲ್ಲಿಗೆ.
ಹ್ಞೂ,
ಇಲ್ಲಿ ಶಿವಯೋಗ ಮಂದಿರದ ಎಷ್ಟು ವರ್ಷ ಆಯ್ತು ರೀ ತಾವು ಕಾರ್ಯ?
ಒಂದು 20 ವರ್ಷದ ಮ್ಯಾಗ ಆತ್ರಿ.
20 ವರ್ಷ ಮ್ಯಾಗ ಐತ್ರಿ. ಹಾಂ, ಅಂದ್ರೆ ಇವೆಲ್ಲ ದನಗಳನ್ನ ಮೇಂಟೈನ್ ಮಾಡೋದಾಗಿರ್ಬೋದು, ಈ ಹುಲ್ಲನ್ನ ಇದೆಲ್ಲ ಹೆಂಗೆ ಮಾಡ್ತೀರಿ ಇದನ್ನೆಲ್ಲ?
ಇದನ್ನೆಲ್ಲ ಅವು ನೀರಾವರಿ ಐತ್ರಿ ನಮ್ಮ ಮಠದ್ದು.
ಹಾಂ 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 ಹಾಂ
ನೀರಾವರಿಗೆ ಹುಲ್ಲು ಹಚ್ಚೀವಿ ರೀ ಒಂದು 30 ಎಕರೆ.
ಹಾಂ ಹಾಂ 30 ಎಕರೆ ಹಚ್ಚಿರಿ.
30 ಎಕರೆ ಹಚ್ಚೀವಿ ರೀ. ಈಗ ಹೋಗಿ ಕರ್ಕೊಂಬರ್ಬೇಕ್ರಿ, ತಂದೀವಿ ನೋಡ್ರಿ.
ಓಹೋ ಹೋ, ಇನ್ನ ಬೆಳಿಗ್ಗೆ ಬಿಟ್ಟಿಲ್ಲ, ಈಗ ಹೋಗ್ಬೇಕು ಇದು.
ಈಗ ತಂದೀವಿ ರೀ, ಈಗ ಹೋಗ್ಬೇಕ್ರಿ ಸದ್ಯ. ಹ್ಞೂ,
ಇದನ್ನ ತಂದು ಇಲ್ಲಿ ಹಾಕಿ ಇದನ್ನ ಹಾಂ
ಮಿಷನ್ ಇಲ್ಲಿ ಕೊರದು ಹಳೆ ಅಲ್ಲಿಗೆ ಸ್ವಚ್ಛ ಮಾಡಿ ಅಲ್ಲಿಗೆ ಹಾಕ್ಬೇಕ್ರಿ ಈಗ ಸದ್ಯ.
ಇನ್ನ ಪ್ರತಿನಿತ್ಯ ಇದ್ದಿದ್ದು ಕಾಯಕ.
ಹ್ಞೂ ಹ್ಞೂ ದಿನ ಇದ್ದಿದ್ದಾರೆ ಇದು.
ಅಬ್ಬಾಬ, ಈ ದನ ಎಷ್ಟವ್ರಿ?
ಒಂದು 500 ರೀ.
500 ಅದಾವ್ರಿ.
ಹ್ಞೂ,
ಅಬ್ಬಾಬ, ಟೋಟಲ್ ಎಷ್ಟು ಜನ ಮೇಂಟೈನ್ ಮಾಡ್ತಾರೆ ಇದು ಹಂಗಾರ?
ಇದನ್ನ ದನದ ಎಸ್ಟಿಮೇಟ್ ಸಗಣಿ ಬಳಕ ಒಂದು 5 ಮಂದಿ 6 ಮಂದಿ ರೀ.
ಹಾಂ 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 ಅಬ್ಬಾಬ, ಇವತ್ತು ಇಲ್ಲೇ ಮಾಡ್ತೀರಿ?
ಒಂದು ದನಕ್ಕೆ ಮೇಯ್ಸಾಕ ಒಂದು 6 ಮಂದಿ, ಇವತ್ತಿ ಮಾಡಕ್ಕೆ ಒಂದು 50 ಮಂದಿ. ಹ್ಞೂ, ಇಷ್ಟು ಜನ ಐತೆ ನೋಡ್ರಿ. ಹ್ಞೂ, ಇಲ್ಲೇ ಮಾಡ್ತಾರೆ.
ಇಲ್ಲೇ.
ಹ್ಞೂ, ಅಲ್ಲಿ ಐತೆ ನೋಡ್ರಿ.
ಓಹೋ, ಹೌದ್ರಾ? ಇದು ಕುಮಾರ
ಹ್ಞೂ,
ಅದನ್ನ ದಿನ ಹೆಂಗ್ ಮಾಡ್ತಾರೆ ಅದು?
ಅದನ್ನು ಸಗಣಿ ಬಳಿತೀವಲ್ಲ ರೀ, ಹೋಗಿ ಪುಟ್ಟಿ ಒಗುತ್ತೀವಿ ಅಲ್ಲಿ.
ಹೌದು ಹೌದು. ಹಾಂ ಹಾಂ
ಒಗದ ಅದನ್ನ ಹೆಚ್ಚಿಗೆ ಹೆಚ್ಚಿಗೆ ಕೈ ಬಿಡ್ತೀವಿ, ಬಿಸಿಲಿಗೆ ಆರ್ತೈತೆ ರೀ.
ಹೌದು ಹೌದು ಹೌದು.
ಅದನ್ನ ನಾವು ಹಳ್ಳಿ ಆರಿದ್ದಿಂದ ಸುಡ್ತೀವಿ ರೀ.
ಹ್ಞೂ ಹಾಂ ಹಾಂ
ಅದನ್ನು ಸುಟ್ಟು ಕಾಟ ಅದನ್ನು ಬೂದಿ ಆಕೈತೆ ನೋಡ್ರಿ.
ಹೌದು ಹೌದು ರೀ.
ಆ ಬೂದಿ ಗಡಿಗೆಗೆ ಹಾಕ್ತೀವಿ ರೀ.
ಹಾಂ
ಸೋಸ್ತಿರೋ ಅದನ್ನು ಚಾದಗತೆ ಸೇಮ ಚಾ ಸಾನಿಗೆ ಹಾಕಿ ಸೋಸ್ತಲ್ಲ, ಹಂಗೆ ಸೋಸ್ತೀವಿ ರೀ.
ಹಾಂ ಹಾಂ ಓ
ಆ ಸೋಸಿಂದ ಅದು ಬುಡುಕ ಬೆನ್ನೆ ಅಂತದು ಹರಿಬ್ಯಾಕ ಕುಂದಿರ್ತ್ರಿ.
ಹಾಂ
ಆ ಮಣ್ಣಿನಂಥದ್ದು ಹೊರಗೆ ಎಷ್ಟು ಅದು ಹೊರಗೆ ಹಾಕ್ತೀವಿ ರೀ.
ಅಬ್ಬಾ, ಪ್ರೊಸೆಸ್ ದೊಡ್ಡದ ರೀ.
ಹ್ಞೂ ರೀ. ಹ್ಞೂ ರೀ, ಹಿಂಗೈತೆ ನೋಡ್ರಿ.
ಅದನ್ನೆಲ್ಲ ಮೇಡ ಅಂದ್ರೆ ಬೆಳಿಗ್ಗೆ ಪ್ರತಿನಿತ್ಯ ಅಂದ್ರೆ ಎಷ್ಟಾಗತ್ತೆ ಹಿಂಡಿ ಇದು?
ಹೆಂಡಿ ಒಂದು 2 ಗಾಡಿ ಆಗತ್ತೆ ರೀ ಇದ್ರಲ್ಲಿ.
ಅದು ಟೆಕ್ಕಲ್ಲಿ ಎರಡು ಗಾಡಿ ದಿನ?
ಮೂರು ಮನೆ ಅದಾವ್ರಿ ಅಂತಾವು ಗೋಸಾಲಿ.
ಮೂರು ಅದಾವ್ರಿ?
ಮೂರು ಅದಾವ್ರಿ, ಮೂರು.
ಅಬ್ಬಾ, ಇದು ಒಂದು, ಇಲ್ಲಿ ಒಂದು ಐತಿ.
ಹ್ಞೂ,
ಇನ್ನ ಎಲ್ಲವ್ರಿ ಇನ್ನ?
ಆ ಕಡೆ ಬಾಜು ಒಂದು ಐತ್ರಿ, ಆ ಕಡೆ ಒಂದು ಐತ್ರಿ, ಆ ಕಡೆ ಒಂದು ಐತಿ.
ಇಲ್ಲೇ ಮೂರ.
ಹ್ಞೂ,
ಒಟ್ಟು ಟೋಟಲಿ 500 ಅದಾವ್ರಿ.
500 ಅದಾವ್ರಿ.
ಭಾಳ ಅವಪ್ಪ. ಈ ಮತ್ತೇನಾದ್ರು ನೋಡೋಕಿಲ್ಲಿ
ಇಲ್ಲಿ ಒಳಗೆ ಗದ್ದಿಗೆ ಅದಾವ್ರಿ.
ಎಲ್ರಿ?
ಇಲ್ಲೆಲ್ಲ ಒಳಗೆ.
ಅಲ್ಲಿ ಕಾಣ್ತದ್ರಿ.
ಹ್ಞೂ ರೀ, ಎರಡು ಅದಾವ್ರಿ ಅಲ್ಲೇ ಗದ್ದಿಗೆ. ಈ ಹಿಂಗೆ ಹೋದ್ರೆ ಬರ್ತಾರೆ.
ಹಾಂ, ಹಾನಗಲ್ ಕುಮಾರಸ್ವಾಮಿಗಳದ್ದು.
ಹ್ಞೂ ಹ್ಞೂ ರೀ, ಹ್ಞೂ ರೀ, ಹೋಗಿ ಬರ್ತಾವ್ರಿ.
ಹಾಂ ಹಾಂ ಬರೋಬರ. ಅಂದ್ರೆ ಸಂಗೀತ ಶಾಲೆನ ಐತಿಲ್ರಿ?
ಹ್ಞೂ, ಐತ್ರಿ ಐತ್ರಿ.
ಅಂದ್ರೆ ಒಟ್ಟಿನಲ್ಲಿ ಮಠಾಧೀಶರಿಗೆ ತರಬೇತಿ ಕೊಡುವಂಥದ್ದು ಕೇಂದ್ರ ಮೇನ್ ಇದು ಶಿವಯೋಗ ಮಂದಿರ.
ಹ್ಞೂ ರೀ, ಶಿವಯೋಗಿ ಮಂದಿರ ಅಂತಂದು. ಹ್ಞೂ,
ಈಗ ಎಲ್ಲಿ ಹಾಕ್ತೀರಿ ಇದು? ಇದು ಇದು ಗ್ವಾದ್ಲಿಗೆ.
ಹ್ಞೂ, ಇಲ್ಲಿ ಇಲ್ಲಿ ಐತ್ರಿ.
ಹಾಂ
ಅದನ್ನ ಹಾಕ್ತಂದು ಹಾಕ್ತೀರಿ. ಆ ಒಳಗೆ ಹಾಕ್ಬೇಕು.
ಅಬ್ಬಾ, ನೋಡಮ್ ತಾರೆ, ಒಳಗಿಂದ ಹೋಗ್ಬರ ಅಲ್ಲಿ.
ಒಳಗೆ ಹೋಗಿ ಬರ್ರಿ. ಆಚೆ ಕಾಶಿ.
ದಾರಿ ಕಡೆದ್ರಿ?
ಹಂಗಾಶ್ ಬರ್ರಿ.
ಹಂಗ್ರೆ?
ಹಿಂಗ್ ಒಳಗೆ ಬರ್ರಿ.
ಓಕೆ.
ಅದಾರ ಹೋಗ್ರಿ, ಅಮ್ಮಾರು ಹೇಳ್ತಾರೆ.
ಸರಿ ಸರಿ.
ಬರ್ರಿ.